ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರತ್ಯಕ್ಷತೋ ದೃಷ್ಟಮನನ್ಯಸಾಧ್ಯಂ ಕಾರ್ಯಂ ಯತಸ್ತನ್ಮಹಿಮಾನಮೀಷ್ಟೇ ಕೋ ವಕ್ತುಮೀಶಾಮುರುಧಾಮ ಧಾಮ ಧಾಮ್ನಾ ಮಿತ್ಯಬ್ರುವಂ ಜ್ಞಾನತಿ ವಿಸ್ಮಯೇತಃ. ತತೋ ಬ್ರುವಂತಂ ನ ಕೃತಂ ತ್ವಯಾಗಃ ಕಿಂ ತು ಬಭೂಣಾಂ ರಚಿಣಾಂ ರಚಿತೋ ಮಯೈವ ಮಂಥುಃ ಫಲಂ ತಸ್ಯ ಸಮನ್ವಭೂವಂ ಬ್ರೂವೀಮಿ ಸತ್ಯಂ ರಚಿತಂ ತ್ವಯಾ ಕಿಂ. ಸ್ವಾಮಿಪ್ರಯುಕ್ತಂ ಸಕಲಂ ಮಮೇಷ್ಟಮನಿಷ್ಟಹಾನಿಶ್ಚ ನ ಸಂಶಯೋತ್ರ. ತೇ ಸ್ವಾಮಿನೋ ಅಲೌಕಿಕಧಾಮಭಾಜಸ್ತಪಸ್ವಿವರ್ಯಾಃ ಸದೃಶಾ ನ ಯೇಷಾಂ. ಏವಂ ಸ್ಥಿತೆ ಪ್ರಾಗವದಂ ಬುಧಾನ್ ಶ್ರೀಸ್ವಾಮಿಪ್ರಸಾದಾತ್ ಸುಖದಾತ್ರ ಭೂನ್ಮೇ. ಶ್ರೀಧರ್ಮಪುರ್ಯಾತ್ ಪರಿತಃ ಪರಂ ತು ಕೋ ವಾ ವಿವಾದೋ ಮಮ ಸೌಖ್ಯಲಬ್ಧೌ. ಅಭೀಪ್ಸಿತಾರ್ಥೈಃ ಸುಖಕಾರ್ಯಸೌಪೂಃ ಗೋದಾವರೀಯಂಚ ನೃಸಿಂಹದೇವಃ. ದ್ವಿಜಾಃ ಸಮಸ್ತಾ ಇತಿ ಯತ್ತದೇತತ್ಫಲಂ ಮಮಾಭೂದ್ಧ್ರುವಮದ್ಯ ವಿಪ್ರ. ನಿಮಿತ್ತಮಾತ್ರಂ ತು ಭವಾನ್ಮಯಾಯಂ ಮಂಥುಕೃತಸ್ತತ್ಫಲಮನ್ವಭಾವಿ. ತಸ್ಮಾನ್ನ ಕೋಪಸ್ತ್ವಯಿ ನಾಥ ಧಾಮ ಪ್ರಾಕಟ್ಯಮಾಸೀದಿತಿ ತೋಷ ಏವ. ಕುತೋ ಮಮಾಸೀದ್ಭಯಮೇತದಿತ್ತಮಾಲೋಚಿತೆ ಭಾತಮಿತಂ ಯದುಕ್ತಂ. ತ್ವಾಂ ಪ್ರತ್ಯದೋ ಅತ್ರತ್ಯ ಬುಧಾನುದೀರ್ಯಾಧೀಶಾಪರಾಧಿತಿ ವಚೋ ಬ್ರುವಾಣಃ. ಕುರ್ವನ್ನಹಂ ಗಂಡಚಪೇಟಿಕಾಂ ಚ ವ್ಯಧಾಂ ನಮೋ ಅಧೀಶ ಮಹಾಮಹಿಮ್ನೆ. ತದಾ ಪುರಾ ಹ್ಯಃ ಕುಮತಿಸ್ತ್ವಮೇವ ಮತ್ಸ್ಯಾನ್ತ್ವನಾಹೇಹ ಸಮಾಗತೋऽಸಿ. ಪ್ರೀತಿರ್ಹರೇಃ ಸ್ವಾಮಿಷು ಚಿತ್ರಚಿತ್ರಾ ಸೀತಾಪತೇರ್ಯತ್ಸ ಭೃಶಂ ಪ್ರಸನ್ನಃ. ಸ್ವಾಮಿಪ್ರಯುಕ್ತಂ ಸಕಲಂ ಸುಖಂ ಮ ಇತ್ಯುಕ್ತಿಮಾತ್ರಾತ್ ಸುಖಮಿತ್ಯಯಚ್ಛತ್. ಮದುಕ್ತಮಿತ್ಯಾದಿವಚಃ ಸ ರಾಮಃ ಶೃಣ್ವನ್ನಿಮಜ್ಜನ್ ಕುತುಕಾಂಬುರಾಶೌ. ತದಾ ಪ್ರಭೃತ್ಯಾದರವಾನ್ ಸದಾಹೋ ದಾಸಾನುದಾಸಪ್ರತಿಮೋ ಅಭವಜ್ಞಾಃ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೂ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ 19ನೆಯ ಸರ್ಗದ 71ನೆಯ ಶ್ಲೋಕದಿಂದ 80ನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದು.
ಅನನ್ಯ ಸಾಧ್ಯವಾದ ಈ ಕಾರ್ಯ ಅವರ ಮಹಿಮೆಯನ್ನು ಪ್ರತ್ಯಕ್ಷಪಡಿಸುತ್ತಿದೆ. ನಮ್ಮ ಸ್ವಾಮಿಗಳು ಉತ್ಕೃಷ್ಟವಾದ ಕೀರ್ತಿಗೆ ಆಶ್ರಯರು. ಅವರ ಮಹಿಮೆಯನ್ನು ಯಾರು ವರ್ಣಿಸಿಯಾರು? ಈ ರೀತಿ ಅತಿ ವಿಸ್ಮಯದಿಂದ ಕೂಡಿದ ನಾನು ವಿದ್ವಾಂಸರನ್ನು ಕುರಿತು ಹೇಳಿದೆನು. ನಂತರ ಆ ತುಂದಿಲರಾಮನನ್ನು ಕುರಿತು ಹೀಗೆ ಹೇಳಿದೆನು: ನಿನ್ನಿಂದ ಅಪರಾಧ ಮಾಡಲ್ಪಡಲಿಲ್ಲ, ನಾನೇ ಅಪರಾಧ ಮಾಡಿದೆನು. ಆ ಅಪರಾಧದ ಫಲವನ್ನು ಅನುಭವಿಸುತ್ತಿರುವೆನು. ಇದು ಸತ್ಯ, ನಿನ್ನದೇನೂ ತಪ್ಪಿಲ್ಲ. ನನ್ನ ಎಲ್ಲ ಸುಖ ನಮ್ಮ ಗುರುಗಳಾದ ಶ್ರೀ ಸತ್ಯನಾಥರ ಅಧೀನ. ದುಃಖ ನಿವೃತ್ತಿಯೂ ಅವರ ಅಧೀನ. ಈ ವಿಷಯದಲ್ಲಿ ಯಾವ ಸಂಶಯವಿಲ್ಲ. ನಮ್ಮ ಶ್ರೀಪಾದರು ಅಲೌಕಿಕ ಸಾಮರ್ಥ್ಯವುಳ್ಳವರು, ತಪಸ್ವಿವರ್ಯರು. ಅವರ ಸದೃಶರಾದವರು ಯಾರೂ ಇಲ್ಲ. ಈ ರೀತಿ ಇರುತ್ತಿರಲು ಹಿಂದೆ ನಾನು ಪಂಡಿತರನ್ನು ಕುರಿತು ಹೀಗೆಂದಿದ್ದೆನು: ಶ್ರೀಗಳ ಅನುಗ್ರಹದಿಂದ ಸುಖದಾಯಕವಾದ ಧರ್ಮಪುರಿಯನ್ನು ಹೊಂದಿದೆನು. ಇನ್ನು ಮುಂದೆ ಸುಖವನ್ನು ಪಡೆಯುವ ವಿಷಯದಲ್ಲಿ ಯಾವ ವಿವಾದವಿಲ್ಲ ಎಂದು. ಎಲ್ಲ ಅಭೀಷ್ಟಗಳಿಂದ ಸುಖದಾಯಕವಾದದ್ದು ಧರ್ಮಪುರಿ. ನರಸಿಂಹದೇವರು, ಗೋದಾವರಿ ನದಿ, ಇಷ್ಟೆಲ್ಲ ಬ್ರಾಹ್ಮಣರು ಇರುವಾಗ ಸುಖದಲ್ಲೇನು ಸಂದೇಹವಿಲ್ಲ ಎಂದು ಅಂದೆನು. ಅದರ ಫಲವೇ ಈಗ ಪ್ರತ್ಯಕ್ಷವಾಗಿದೆ. ಆದ್ದರಿಂದ ನಿನ್ನ ಅಪರಾಧ ಏನಿಲ್ಲ. ನೀನು ನಿಮಿತ್ತ ಮಾತ್ರ. ನಾನು ಮಾಡಿದ ಅಪರಾಧವನ್ನು ನಾನು ಅನುಭವಿಸಿದೆ. ಆದ್ದರಿಂದ ನಿನ್ನಲ್ಲಿ ನನಗಾವ ಕೋಪವೂ ಇಲ್ಲ. ನಮ್ಮ ಗುರುಗಳ ಮಹಾತ್ಮ್ಯ ಪ್ರಕಟವಾಯಿತೆಂದು ನಿನ್ನ ಬಗ್ಗೆ ಸಂತೋಷವೇ ಇದೆ. ನನಗೆ ಇಂಥ ಭಯವು ಏಕೆ ಉಂಟಾಯಿತೆಂದು ವಿಚಾರ ಮಾಡುತ್ತಿರುವಾಗ ಈ ವಿಷಯ, ಧರ್ಮಪುರಿಯನ್ನು ಹೊಂದಲು ಶ್ರೀಪಾದರ ಅನುಗ್ರಹ ಬೇಕು. ಹೊಂದಿದ ನಂತರ ಗೋದಾವರಿ, ನರಸಿಂಹದೇವರು, ಬ್ರಾಹ್ಮಣರು, ಸುಖದಾಯಕ ಧರ್ಮಪುರಿ ಇರುವುದರಿಂದ ಸುಖ ನಿಶ್ಚಿತ ಎಂದು ವಿದ್ವಜ್ಜನರನ್ನು ಕುರಿತು ಹೇಳಿದ್ದೆನು. ಅದು ಹೊಳೆಯಿತು. ಕೂಡಲೇ ಆ ಅಪರಾಧವನ್ನು ವಿದ್ವಾಂಸರ ಮುಂದೆ ಹೇಳಿಕೊಂಡೆನು, ನಾನು ಸ್ವಾಮಿಗಳ ದ್ರೋಹ ಮಾಡಿದೆ ಎಂದು. ಎರಡೂ ಕೈಗಳಿಂದ ಕಪೋಲಗಳನ್ನು ತಟ್ಟಿಕೊಂಡು ಸ್ವಾಮಿಗಳ ಮಹಾತ್ಮ್ಯಕ್ಕೆ ಸಾಷ್ಟಾಂಗವೆರಗಿದೆನು. ಕ್ಷಮೆಯನ್ನು ಬೇಡಿದೆನು. ಇಷ್ಟು ಮಾಡುವುದರಲ್ಲಿ ಮೊದಲು ಕುಬುದ್ಧಿಯಿಂದ ನಮಗೆ ಹಾನಿ ಮಾಡಬೇಕೆಂದು ಪ್ರಯತ್ನ ಮಾಡಿದ ನೀನೇ ಈಗ ಸದ್ಬುದ್ಧಿಯುಳ್ಳವನಾಗಿ ಇಲ್ಲಿ ದಂಡವನ್ನು ತೆತ್ತು ಕ್ಷಮೆ ಕೇಳಲು ಬಂದಿರುವೆ. ನಮ್ಮ ಶ್ರೀಪಾದರ ಮೇಲೆ ಸೀತಾಪತಿಯಾದ ಶ್ರೀರಾಮಾಭಿನ್ನ ಹರಿಯ ಪ್ರೀತಿ ಎಷ್ಟೆಂದು ಹೇಳಲಾಗದು. ಶ್ರೀಪಾದರನ್ನು ನೆನೆದ ಮಾತ್ರದಿ ಪ್ರಸನ್ನನಾದ ಆತನು ಈ ವಿಧವಾದ ಸುಖವನ್ನು ಕರುಣಿಸಿದನು. ತುಂದಿಲರಾಮನು ಈ ರೀತಿಯಾದ ನನ್ನ ಮಾತುಗಳನ್ನು ಕೇಳಿ ಕೌತುಕದ ಸಮುದ್ರದಲ್ಲಿ ಮುಳುಗಿದವನಾಗಿ ಅಂದಿನಿಂದ ಸದಾ ನನ್ನ ಅಸದೃಶ ದಾಸಾನುದಾಸನಾದನು. ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ. ಮುಂದಿನದನ್ನು ನಾಳೆ ನೋಡೋಣ. ಕೃಷ್ಣಾರ್ಪಣಮಸ್ತು.